ಬೆಳ್ಳಂಬೆಳಗ್ಗೆ ನೆಲಮಂಗಲದಲ್ಲಿ ಬೆಂಕಿಯ ರೌದ್ರ ನರ್ತನ. ನೆಲಮಂಗಲದಲ್ಲಿ ಬೆಳಗ್ಗೇನೆ ಅಗ್ನಿ ಅವಘಡ ಸಂಭವಿಸಿದೆ. ಹೌದು, ಹೀಗೆ ದಗದಗನೆ ಹೊತ್ತಿ ಹುರಿತಾ ಇರುವ ಆಯಿಲ್ ಗೋದಾಮ್ ಕೋಟ್ಯಾಂತರ ರೂಪಾಯಿ ಬಂಡವಾಳವನ್ನ ಹಾಕಿ ಈಗ ಮಾಲೀಕರು ತಲೆ ಮೇಲೆ ಕೈ ಹೊತ್ತು ಕೂರುವ ಪರಿಸ್ಥಿತಿ ಉಲ್ಬಣ ಆಗಿದೆ. ಹೌದು ವೀಕ್ಷಕರೇ, ಇವತ್ತು ಮುಂಜಾನೆ ಮೂರು ಗಂಟೆ ಸರಿಸುಮಾರಿಗೆ Nelamangala ಬಳಿಯ ಅಡಕಮಾರನಹಳ್ಳಿ ಸಮೀಪ ಈ ದುರಂತ ಸಂಭವಿಸಿರುವಂತದ್ದು. ಆಕಾಶದೆತ್ತರ ಚಿಮ್ಮುತ್ತಾ ಇರುವ ಹೊಗೆ, ದಗದಗನೆ ಬೆಂಕಿಯ ಕೆನ್ನಾಲಿಕೆಯಲ್ಲಿ ಹೊತ್ತಿ ಹುರಿತಾ ಇರುವ ಆಯಿಲ್ ಗೋದಾಮ್. ಇದಕ್ಕೆ ಕಾರಣ ಶಾರ್ಟ್ ಸರ್ಕ್ಯೂಟ್ ಅನ್ನೋ ಅನುಮಾನವೂ ವ್ಯಕ್ತವಾಗ್ತಾ ಇದೆ. ಇವತ್ತು ಬೆಳಗಿನ ಜಾವ ಮೂರು ಗಂಟೆಯಲ್ಲಿ ಸಂಭವಿಸಿರುವ ದುರಂತ ಇದಾಗಿದ್ದು, ಯಶವಂತಪುರ ಭಾಗದ ಎಂಟಕ್ಕೂ ಅಗ್ನಿಶಾಮಕ ತಂಡದಿಂದ ಬೆಂಕಿ ನಂದಿಸುವ ಕಾರ್ಯಾಚರಣೆ ನಡೀತಾ ಇದೆ. ಆದರೆ ಕ್ಷಣ ಕ್ಷಣಕ್ಕೂ ಕೂಡ ಬೆಂಕಿಯ ನರ್ತನ ಉದ್ವಿಗ್ನಗೊಳ್ತಾ ಇದೆ. ಅಷ್ಟೇ ಅಲ್ಲದೆ ಅಕ್ಕಪಕ್ಕದ ಗೋದಾಮಿಗೂ ಕೂಡ ಬೆಂಕಿ ತಗುಲುವ ಆತಂಕ ಹೆಚ್ಚಾಗಿದೆ. ಸರಿಸುಮಾರು ಮೂವತ್ತು ಕೋಟಿಗೂ ಅಧಿಕ ಮೌಲ್ಯದ ಆಯಿಲ್ ಬೆಂಕಿಗೆ ಆಹುತಿ ಆಗಿರುವ ಶಂಕೆ ವ್ಯಕ್ತವಾಗಿದ್ದು, ಇದನ್ನ ನಂದಿಸುವುದಕ್ಕೆ ನೀರಿನ ಕೊರತೆ ಕೂಡ ಉಂಟಾಗಿದೆ. ಹಾಗಾಗಿ ಇಪ್ಪತ್ತಕ್ಕೂ ಹೆಚ್ಚು ತಂಡದಿಂದ ಬೆಂಕಿ ನಂದಿಸುವ ಕಾರ್ಯ ನಡೀತಾ ಇದೆ. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾದನಾಯಕನಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ಕೂಡ ದಾಖಲಾಗಿರುವಂತದ್ದು.